ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ನಂದಿನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಪೆಷಲಾಗಿ ಅವರೆಕಾಳಿಂದ ಪಲಾವ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ. ಸೊ ಇದಕ್ಕೆ ನಾನು ಎರಡು ಈರುಳ್ಳಿ, ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಮತ್ತು ಇಷ್ಟನ್ನ ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊನ. ಸೊ ಇದಿಷ್ಟನ್ನು ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ನಾನು ಇದನ್ನು ತೊಗೊಂಡಿರುವಂಥದ್ದು. ಹಾಗೆ ಕೂಡ ಮಾಡ್ಕೊಬೋದು, ಅದೇನು ತೊಂದರೆ ಇಲ್ಲ. ಸೊ ತರಕಾರಿ ಅಂತ ಬಂದರೆ ನಾನು ಒಂದು ಹಾ ಅರ್ಧದಷ್ಟು ಹೂಕೋಸು, ಕ್ಯಾರೆಟು, ಬೀನ್ಸು ಮತ್ತು ನೂಲ್ಕೋಲ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಬೌಲಷ್ಟು ಅವರೆಕಾಳನ್ನ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಸ್ಪೈಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಟಾರ್ ಹೂವು, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಜೀರಿಗೆ ಮತ್ತು ಸೋಂಪು ಇಷ್ಟನ್ನು. ಸೊ ಒಂದು ಫ್ರೈಯಿಂಗ್ ಪಾನ್ಗೆ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ನಾನು ಆವಾಗಲೇ ಹೇಳಿದ್ದೆ ಏನಷ್ಟು ಇಂಗ್ರೀಡಿಯೆಂಟ್ಸ್ ಇತ್ತು ಅದನ್ನು ಪೂರ್ತಿ ನಾವು ಆಯಿಲಲ್ಲಿ ಫ್ರೈ ಮಾಡಬೇಕಂತ. ಸೊ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಆಯಿಲಲ್ಲಿ ಫ್ರೈ ಮಾಡಲ್ಲ, ಯಾಕೆಂದರೆ ಕಲರ್ ಗ್ರೀನ್ ಕಲರ್ ಬರಲ್ಲ ಅಂತ ಹೇಳಿಬಿಟ್ಟು. ಸೊ ಅದರ ಫ್ರೈ ಮಾಡೋ ನೆಸೆಸಿಟಿ ಕೂಡ ಇಲ್ಲ. ಸೊ ಇದನ್ನು ಡೈರೆಕ್ಟಾಗಿ ಕೂಡ ನೀವು ರುಬ್ಕೊಂಡು ಹಾಕೊಂಡ್ಬಿಡ್ಬೋದು. ನಾನು ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಆಯಿಲಲ್ಲಿ ಫ್ರೈ ಮಾಡಿದ್ರೆ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಸೊ ನಿಮಗೆ ಬೇಡ, ಟೈಮ್ ಇಲ್ಲ ಅಂತ ಹೇಳಿದ್ರೆ ಹಾಗೆ ಕೂಡ ರುಬ್ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ರುಬ್ಕೊಂಡಾಯಿತು. ಸೊ ಒಂದು ಫ್ರೈಯಿಂಗ್ ಪಾನ್ ತೊಗೊಂಡು ಅದರೊಳಗಡೆ ಕುಕ್ಕರ್ ಅಥವಾ ಯಾವುದಾದ್ರೂ ಫ್ರೈಯಿಂಗ್ ಪಾನ್ ತೊಗೊಂಡು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಏನು ಎಲ್ಲ ಸ್ಪೈಸಸ್ನ ಎತ್ತಿಟ್ಕೊಂಡಿರ್ತೀರಲ್ಲ, ಆ ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಮಸಾಲನೇ ತುಂಬ ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಯಾಕೆ ಅಂತ ಹೇಳಿದ್ರೆ ಮಸಾಲ ಎಷ್ಟು ಚೆನ್ನಾಗಿ ಬೇಯುತ್ತೆ, ಎಷ್ಟು ಫ್ರೈ ಚೆನ್ನಾಗಿ ಫ್ರೈ ಆಗುತ್ತೆ ಅನ್ನೋದ್ರ ಮೇಲೇ ಪಲಾವ್ ಟೇಸ್ಟ್ ಬರೋದು. ಸೊ ಅದರೊಳಗಡೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ಳಿ. ಕಸೂರಿ ಮೇಥಿ ಆ್ಯಡ್ ಮಾಡೋದ್ರಿಂದ ಒಂದು ಥರ ಬಿರಿಯಾನಿ ಫ್ಲೇವರ್ ಬರುತ್ತೆ. ಸೊ ಇದರೊಳಗಡೆ ಸ್ವಲ್ಪ ಉಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿ ಮಸಾಲ ಎಲ್ಲ ಚೆನ್ನಾಗಿ ಖಾರ ಹಿಡ್ಕೊಳ್ಳುತ್ತೆ. ಅದಾದ ನಂತರ ಏನು ಕಾಳನ್ನ ಹೆಚ್ಕೊಂಡಿರ್ತೀರ ನೀವು, ಬಿಡಿಸ್ಕೊಂಡಿರ್ತೀರ ಅವರೆಕಾಳು ಮತ್ತು ಎಲ್ಲ ತರಕಾರಿಗಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯೋ ಥರ. ಸೊ ಉಪ್ಪಾಗಿದೆಯಾ ಅಥವಾ ಸಪ್ಪೆ ಆಗಿದೆಯಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನಿವತ್ತು ಟೂ ಎರಡು ಲೋಟಗಳಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಮನೆಯಲ್ಲಿ ಆರು ಜನಕ್ಕೆ ಪಲಾವು. ಸೊ ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅನ್ನೋ ಪ್ರಪೋರ್ಷನ್ ಮೇಲೆ ನೀವು ಹಾಕೊಬೋದು. ಅದು ಹಾಕಿದ್ಮೇಲೆ ನೀರು ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಯಾವತ್ತೂ ಒನ್ ಇಷ್ಟು ಟೂ ರೇಷನಲ್ಲಿ ನಾರ್ಮಲ್ ರೈಸ್ ಮಾಡುವಾಗ ಹಾಕ್ಕೊತೀವಿ. ಆದರೆ ಪಲಾವ್ ಮಾಡುವಾಗ ಒನ್ ಇಷ್ಟು ಟೂ ರೇಷನಲ್ಲಿ ಹಾಕೋಕ್ಕೆ ಹೋಗಬೇಡಿ, ಒನ್ ಇಷ್ಟು ಒನ್ ಆ್ಯಂಡ್ ಹಾಫ್ ರೇಷನಲ್ಲಿ ಹಾಕ್ಕೊಳ್ಳಿ. ಅವಾಗ ತುಂಬ ಚೆನ್ನಾಗಿ ಪಲಾವ್ ಬರುತ್ತೆ. ಇದೇ ನಿಮಗೆ ಒಂದು ಕೀ ನೋಟು ಪಲಾವ್ ಮಾಡುವಾಗ ಎಕ್ಸ್ಪೆಷಲಿ. ಏಕೆಂದರೆ ನಮಗೆ ಅಲ್ಲಿ ಗ್ರೇವಿನಲ್ಲೇ ಸ್ವಲ್ಪ ನಾವು ಬೇ ತರಕಾರಿ ಬೇಯಿಸುವಾಗಲೇ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ, ಸ್ವಲ್ಪ ನೀರು ಆ್ಯಡ್ ಮಾಡಿರ್ತೀವಿ. ಸೊ ಹಾಗಾಗಿ ನೀವು ನೀರನ್ನ ಸ್ವಲ್ಪ ಕಮ್ಮಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ರೀತಿ ಬೆಂದಿ ಬೇಯಕ್ಕೆ ಬರ್ತಾಯಿದೆ. ಆದಷ್ಟು ಪಲಾವ್ನ ನೀವು ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ ಅನ್ನುವಾಗ ಒಂದು ಅಥವಾ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬೆಂದಿದೆ ಅನ್ನುವಾಗ ಕುಕ್ಕರ್ ಮುಚ್ಚಳ ಹಾಕಿದ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಮತ್ತೆ ತಿರುಗಿಸಿ ರೈಸ್ ಎಲ್ಲನೂ ತೆಗೆದು ತೆಗೆದು ಮಾಡಿದ್ರೆ ಕಷ್ಟ ಆಗುತ್ತೆ. ಸೊ ಎಲ್ಲನೂ ಸ್ವಲ್ಪ ಬೆಂದಿದೆ ಅನ್ನುವಾಗ ತೆಗೆದಾಗ ನೋಡಿ ಈ ರೀತಿ ಟೆಕ್ಸ್ಚರಲ್ಲಿರುತ್ತೆ. ತರಕಾರಿ ಎಲ್ಲ ಮೇಲೆ ಉಳ್ಕೊಳ್ಳಿ ಉಳ್ಕೊಳ್ಳೋದಾಗಲಿ ಕೆಳಗಡೆ ಉಳ್ಕೊಳ್ಳೋದಾಗಲಿ ಆಗಿರೋದಿಲ್ಲ.
ಸೊ ಫೈನಲಿ ತುಂಬ ಟೇಸ್ಟಿಯಾಗಿರುವಂತಹ ಪಲಾವ್ ರೆಡಿ ಆಯಿತು. ಒಂದು ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ತುಂಬ ಹೆಚ್ಚೇನು ಇಂಗ್ರೀಡಿಯೆಂಟ್ಸ್ ಹಿಡಿಯೋದಿಲ್ಲ, ಹತ್ತತ್ರ ಒಂದು ಇಪ್ಪತ್ತು ನಿಮಿಷದೊಳಗಡೆ ಎಲ್ಲ ಈ ಪಲಾವ್ ಆಗಿಬಿಡುತ್ತೆ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you so much.